ಎಲ್ರಿಗೂ ನಮಸ್ಕಾರ, ಸ್ವಾಗತ ನನ್ನ ಚಾನಲ್ಗೆ. ನಮ್ಮ ಕರ್ನಾಟಕದ ಹೆಮ್ಮೆಯ ರಾಜಮನೆತನ ಚಾಲುಕ್ಯರು, ಚಾಲುಕ್ಯ ಕುಲತಿಲಕ ಅನ್ನಿಸ್ಕೊಳ್ಳೋ ಅಂಥ ಇಮ್ಮಡಿ ಪುಲಕೇಶಿಯ ರಾಜಧಾನಿ, ಇಮ್ಮಡಿ ಪುಲಕೇಶಿ ಆಳ್ವಿಕೆ ಮಾಡಿದಂಥ ಅಂದಿನ ವಾತಾಪಿ ಅಂದರೆ ಇಂದಿನ ಬಾದಾಮಿ ಗುಹಾಂತರ ದೇವಾಲಯಗಳಿಗೆ ನಾವು ಬಂದಿದ್ದೀವಿ. ಇಲ್ಲಿ ಹಲವಾರು ಗುಹಾಂತರ ದೇವಾಲಯಗಳಿದೆ. ಇದರಲ್ಲಿ ಮೊದಲನೇ ಗುಹಾಂತರ ದೇವಾಲಯ ಶಿವನಿಗೆ ಸಮರ್ಪಿತವಾಗಿದೆ. ಕ್ರಿಸ್ತಶಕ 550ರಲ್ಲಿ ನಿರ್ಮಾಣ ಆದಂಥ ಈ ಗುಹಾಂತರ ದೇವಾಲಯಗಳಲ್ಲಿ ಶಿವನಿಗೆ ಸಂಬಂಧಿಸಿದಂಥ ಹಲವಾರು ಕೆತ್ತನೆಗಳನ್ನು ನೋಡ್ಬೋದು. ಈಗಿಲ್ಲಿ ನಾವು ನೋಡ್ತಿರುವಂಥದ್ದು ಶಿವ ಪಾರ್ವತಿಯ ಜೊತೆಗೆ ಭೃಂಗಿಯ ಕೆತ್ತನೆ. ಭೃಂಗಿಯ ಭಕ್ತಿಯ ಪರಾಕಾಷ್ಠೆ ಅದೆಷ್ಟಿತ್ತು ಅಂತ ಹೇಳುವಂಥ ಕಥೆಯ ಪ್ರೇರಣೆಯೇ ಈ ಕೆತ್ತನೆ ಅಂದರೆ ತಪ್ಪಾಗಲ್ಲ. ಇನ್ನು ಈಗ ನಾವು ನೋಡ್ತಿರುವಂಥ ಈ ಕೆತ್ತನೆಯಲ್ಲಿ ಶಿವ ಅರ್ಧನಾರೀಶ್ವರ ಆಗಿರ್ತಾರೆ. ಯಾಕೆ ಅಂದರೆ ಪಾರ್ವತಿ ಭೃಂಗಿಯಿಂದ ನನಗೊಂದು ಸ್ವಲ್ಪ ಭಕ್ತಿ ಬೇಕು ಅನ್ನೋ ಕಾರಣಕ್ಕೋಸ್ಕರ ಭೃಂಗಿ ಆ ಭಕ್ತಿಯನ್ನು ಪಾರ್ವತಿ ಜೊತೆಗೆ ಹಂಚ್ಕೊಳ್ದೇ ಇರೋ ಕಾರಣ ಪಾರ್ವತಿ ಶಿವನಲ್ಲಿ ಲೀನವಾಗಿ ಅರ್ಧನಾರೀಶ್ವರಳಾದ್ಲು ಅನ್ನೋ ಕತೆಗೆ ಪೂರಕವಾಗಿ ಈ ಕೆತ್ತನೆಯನ್ನು ನಾವಿಲ್ಲಿ ನೋಡಬಹುದು. ಇನ್ನು ಎರಡನೇ ಮತ್ತು ಮೂರನೇ ಗುಹಾಂತರ ದೇವಾಲಯಗಳು ವಿಷ್ಣುವಿಗೆ ಸಮರ್ಪಿತವಾಗಿದೆ. ಒಂದನೇ ಕೀರ್ತಿವರ್ಮ ಮತ್ತು ಅವನ ತಮ್ಮ ಮಂಗಳೇಶ ಇವರಿಬ್ಬರ ಉಸ್ತುವಾರಿಯಲ್ಲಿ ಈ ಎರಡು ಗುಹಾಂತರ ದೇವಾಲಯಗಳು ನಿರ್ಮಾಣ ಆದವು ಅಂತ ಹೇಳಿದ್ದಾರೆ. ಜೊತೆಗೆ ಇಷ್ಟು ಅದ್ಭುತವಾದಂತಹ ಗುಹಾಂತರ ದೇವಾಲಯಗಳನ್ನು ಕೆತ್ತಿದಂತಹ ಶಿಲ್ಪಿಗಳ ಬಗ್ಗೆ ಈ ಶಾಸನದಲ್ಲಿರುವಂತಹ ಮಾಹಿತಿಯಲ್ಲಿ ಕರೆಕ್ಟಾಗಿ ಉಲ್ಲೇಖ ಮಾಡಿದ್ದಾರೆ. ವಚ್ಯಾವೂರು ಮತ್ತು ದಟ್ಟೋಜ ಅನ್ನೋ ಶಿಲ್ಪಿಗಳು ಈ ಬಂಡೆಗಳನ್ನು ಕೊರೆದು ಇಂಥ ಅದ್ಭುತವಾದಂತಹ ಗುಹಾಂತರ ದೇವಾಲಯಗಳನ್ನು ನಿರ್ಮಾಣ ಮಾಡಿರೋರು. ಪ್ರತಿಯೊಂದು ಗುಹಾಂತರ ದೇವಾಲಯಗಳನ್ನು ಮೆಟ್ಲನ್ನು ಹತ್ಕೊಂಡೇ ಹೋಗಬೇಕು. ಆದರೆ ಪ್ರತಿ ಸರಿ ಮೆಟ್ಲನ್ನು ಹತ್ತುವಾಗ ಕಲ್ಲ ಮೇಲೆ ಕಾಲಿಡ್ತಾ ಇದ್ದೀವಿ ಅನ್ನೋ ಭಾವನೆ ಬರಲ್ಲ, ಒಂದು ಮೆತ್ತನೆ ಅನುಭವ ಆಗುತ್ತೆ. ಅದು ಈ ಜಾಗದ ಇನ್ನೊಂದು ವಿಶೇಷತೆ. ಈಗ ನಾವಿಲ್ಲಿ ಏನು ನೋಡ್ತಾ ಇದ್ದೀವಿ, ಇದಕ್ಕೆ ಅಗಸ್ತ್ಯ ತೀರ್ಥ ಅಂತ ಕರೀತಾರೆ. ಯಾಕೆ ಅಗಸ್ತ್ಯ ತೀರ್ಥ ಅಂತ ಕರೀತಾರೆ ಅಂತ ಹೇಳಿದ್ರೆ, ರಾಮಾಯಣ ಓದುವಾಗ ನಾವೆಲ್ಲ ಓದಿರ್ತೀವಿ, ಇಲ್ವಲ ಮತ್ತು ವಾತಾಪಿ ಅನ್ನೋ ಇಬ್ಬರು ರಾಕ್ಷಸರಿರ್ತಾರೆ. ಅದರಲ್ಲಿ ವಾತಾಪಿ ಇಚ್ಛಾಧಾರಿ ರಾಕ್ಷಸನಾಗಿರ್ತಾನೆ. ಈ ದಾರಿಯಲ್ಲಿ ಹೋಗುವಂಥ ಜನಗಳನ್ನು ಇಲ್ವಲ ಊಟಕ್ಕೆ ಕರೀತಾನೆ. ವಾತಾಪಿ ಇಚ್ಛಾಧಾರಿಯಾಗಿ ಬದಲಾಗಿ ಊಟವಾಗಿ ಬದಲಾಗ್ತಾನೆ. ಯಾರು ಊಟವನ್ನು ಮಾಡಿರ್ತಾರೋ ಅವರ ಹೊಟ್ಟೆನ ಸೀಳಿ ವಾತಾಪಿ ಆಚೆಗೆ ಬರ್ತಾ ಇರ್ತಾನೆ. ಆವಾಗ ಇವರಿಬ್ಬರು ಸೇರಿ ಅವರನ್ನು ದೋಚ್ತಾ ಇರ್ತಾರೆ. ಈ ವಿಷಯ ಗೊತ್ತಿದ್ದಂಥ ಅಗಸ್ತ್ಯ ಮುನಿಗಳು ಒಮ್ಮೆ ಈ ಮಾರ್ಗವಾಗಿ ಬರ್ತಾರೆ. ಯಥಾಸ್ಥಿತಿ ಅಗಸ್ತ್ಯ ಮುನಿಗಳನ್ನು ಕೂಡ ಇಲ್ವಲ್ಲ ಊಟಕ್ಕೆ ಕರೀತಾನೆ. ಅಗಸ್ತ್ಯ ಮುನಿಗಳು ಊಟಕ್ಕೆ ಹೋಗ್ತಾರೆ. ಆಗ ವಾತಾಪಿ ಮೇಕೆಯಾಗಿ ಬದಲಾಗ್ತಾನೆ. ಸೊ ಅವನು ಮೇಕೆಯ ಊಟವನ್ನು ಇಲ್ವಲ ಅಗಸ್ತ್ಯ ಮುನಿಗಳಿಗೆ ಬಡಿಸ್ತಾನೆ. ಅದಾದಮೇಲೆ ಊಟ ಆದಮೇಲೆ ಇಲ್ವಲ್ಲ ಇನ್ನೇನು ವಾತಾಪಿ ಅಂತ ಕರೆಯೋ ಅಷ್ಟರಲ್ಲಿ ಅಗಸ್ತ್ಯ ಮುನಿಗಳು ವಾತಾಪಿ ಜೀರ್ಣೋದ್ಭವ ಅಂತ ಹೇಳ್ತಾರೆ. ಅಲ್ಲಿಗೆ ವಾತಾಪಿ ಅಗಸ್ತ್ಯ ಮುನಿಗಳ ಹೊಟ್ಟೆಯಲ್ಲೇ ಜೀರ್ಣವಾಗಿ ಹೋಗ್ತಾನೆ. ಇದನ್ನು ನೋಡಿ ಕೋಪಗೊಂಡಂಥ ಇಲ್ವಲ ಅಗಸ್ತ್ಯ ಮುನಿಗಳ ಮೇಲೆ ಆಕ್ರೋಶದಿಂದ ಹೋಗ್ತಾನೆ. ಅಷ್ಟರೊಳಗೆ ಅಗಸ್ತ್ಯ ಮುನಿಗಳು ಅವನನ್ನು ಕೂಡ ಸಂಹಾರ ಮಾಡ್ತಾರೆ. ಆ ಕಾರಣಕ್ಕಾಗಿ ಇಲ್ಲಿನ ಈ ಜಾಗಕ್ಕೆ ಅಗಸ್ತ್ಯ ತೀರ್ಥ ಅಂತ ಕರೀತಾರೆ ಅಂತ ಹೇಳ್ತಾರೆ.
ನಮ್ಮ ಕಪ್ಪು ಮಣ್ಣಿನ ಕಲಿಗಳು ಚಾಲುಕ್ಯರು ಇಂಥ ಗುಹಾಂತರ ದೇವಾಲಯಗಳ ಮೇಲ್ಭಾಗದಲ್ಲಿ ಶ್ರೀಗಂಧದಿಂದ ಕಟ್ಟಿದಂಥ ಅರಮನೆಯಲ್ಲಿ ಆಳ್ವಿಕೆ ಮಾಡ್ತಾಯಿದ್ರು ಅಂದರೆ ನಾವು ಕನ್ನಡಿಗರಾಗಿ ಎಷ್ಟು ಗರ್ವದಿಂದ ಹೇಳ್ಕೋಬೇಕು, ಇಂಥ ಅಜೇಯ ಚಕ್ರವರ್ತಿಗಳಿದ್ದಂತಹ ನಾಡು ನಮ್ಮ ಕನ್ನಡ ನಾಡು ಅಂತ. ನಾವೆಲ್ಲ ಸ್ಕೂಲಿಗೆ ಹೋಗುವಾಗ ಏನು ಕಪ್ಪೆ ಅರಭಟ್ಟನ ಶಾಸನ ಅಂತ ಹೇಳಿರ್ತೀವೋ, ಸೊ ಆ ಶಾಸನ ಕೂಡ ನಮಗೆ ಇಲ್ಲೇ ಸಿಗುತ್ತೆ. ಇನ್ನು ಈಗ ನಾವೇನು ಹೋಗ್ತಾ ಇದ್ದೀವಿ, ಇದು ನಾಲ್ಕನೇ ಗುಹಾಲಯ. ಈ ನಾಲ್ಕನೇ ಗುಹಾಲಯ ಸಂಪೂರ್ಣವಾಗಿ ಜೈನ ಬಸದಿ, ಅಂದರೆ ಜೈನ ಧರ್ಮಕ್ಕೆ ಸಮರ್ಪಣೆ ಮಾಡಲಾಗಿದೆ. 7ನೇ ಶತಮಾನದಲ್ಲಿ ಈ ಗುಹಾಲಯವನ್ನು ನಿರ್ಮಾಣ ಮಾಡಲಾಗಿದೆ ಅಂತ ಹೇಳ್ತಾರೆ. ಕದಂಬರ ಸಾಮಂತರಾಗಿದ್ದಂತಹ ಚಾಲುಕ್ಯರು ಸ್ವತಂತ್ರ ಅರಸರಾದ ಮೇಲೆ ತಮ್ಮ ರಾಜಧಾನಿಯನ್ನು ಎಲ್ಲಿ ಮಾಡಬೇಕು ಅಂತ ಇಮ್ಮಡಿ ಪುಲಕೇಶಿ ಜಾಗವನ್ನು ಹುಡುಕಿ ಹೊರಟಾಗ ಅವರ ಕಣ್ಣಿಗೆ ಕಂಡಿದ್ದು ಈ ಬಾದಾಮಿಯ ಗುಹೆಗಳು, ಅಂದಿನ ವಾತಾಪಿ. ಈ ಪ್ರಕೃತಿಯ ಸೌಂದರ್ಯದ ನಡುವೆ, ಇಷ್ಟು ಬೆಟ್ಟ ಗುಡ್ಡಗಳ ನಡುವೆ ರಾಜಧಾನಿಯನ್ನು ಮಾಡ್ಕೊಳ್ಳೋದ್ರಿಂದ ನಾವಿಲ್ಲಿ ಚೆನ್ನಾಗಿರ್ಬೋದು ಅನ್ನೋ ಉದ್ದೇಶದಿಂದ ಇಲ್ಲಿ ಈ ಬೆಟ್ಟಗಳನ್ನು ಕಡಿದು ದೇವಾಲಯಗಳನ್ನು ಮಾಡಿ, ಜೊತೆಗೆ ಶ್ರೀಗಂಧದಿಂದ ಅರಮನೆ ಕಟ್ಟಿ ಅದೆಷ್ಟೋ ವರ್ಷಗಳ ಕಾಲ ಭವ್ಯವಾದಂಥ ಆಳ್ವಿಕೆ ನಡೆಸಿದಂತಹ ಕೀರ್ತಿ ನಮ್ಮ ಬಾದಾಮಿ ಚಾಲುಕ್ಯರದ್ದು. ಇಲ್ಲಿರುವಂಥ ಈ ಬಾಹುಬಲಿಯ ಮೂರ್ತಿನ ನೋಡಿ ಚಾವುಂಡರಾಯ ಅದಾದಮೇಲೆ ಶ್ರವಣಬೆಳಗೊಳದಲ್ಲಿ ಇದಕ್ಕಿಂತ ಎತ್ತರವಾದಂತಹ ಬಾಹುಬಲಿಯ ನಿರ್ಮಾಣ ಮಾಡಿದ್ರು ಅಂತ ಹೇಳ್ತಾರೆ. ಇನ್ನೂ ಒಂದು ಗುಹಾಂತರ ದೇವಾಲಯ ಇದೆ, ಸದ್ಯಕ್ಕೆ ಅಲ್ಲಿ ಪ್ರವೇಶವನ್ನು ನಿರ್ಬಂಧ ಮಾಡಿದ್ದಾರೆ. ಇದಾಗಿತ್ತು ನನ್ನ ಪ್ರಯತ್ನ. Thank you.